ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಲ್ಲಿ ನಾವು ಬುದ್ಧಿಮತ್ತೆಯ ರಚನೆಯ ಬಗ್ಗೆ ಮಾತಾಡೋಣ. 2026ರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಮಷೀನ್ ಲರ್ನಿಂಗ್ ಜಗತ್ತು ಹೇಗಿರಲಿದೆ ಅನ್ನೋದರ ಒಂದು ಸ್ಪಷ್ಟವಾದ ನೀಲನಕ್ಷೆಯನ್ನ ಒಟ್ಟಿಗೆ ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ಶುರು ಮಾಡೋಣ. ನಾವು ನೋಡ್ತಾ ಇರೋದು ಆಧುನಿಕ AI ರಚನೆಯ ಐದು ಪ್ರಮುಖ ಹಂತಗಳನ್ನ. ಮೊದಲು ಕಚ್ಚಾ ವಸ್ತುವಾದ ಡೇಟಾದಿಂದ ಶುರು ಮಾಡಿ, ಆಮೇಲೆ ಅಡಿಪಾಯ ಹಾಕಿ, ಲರ್ನಿಂಗ್ ಇಂಜಿನ್ಗಳನ್ನ ನೋಡಿ, ಕೊನೆಗೆ ಪ್ರೊಡಕ್ಷನ್ ಪೈಪ್ಲೈನ್ ಮತ್ತೆ ಮಾಡರ್ನ್ ಟೂಲ್ ಕಿಟ್ವರೆಗೂ ಹೋಗೋಣ. ಯೋಚನೆ ಮಾಡಿ, ಯಾವುದೇ ಒಂದು ದೊಡ್ಡ ಕಟ್ಟಡ ಕಟ್ಟಬೇಕು ಅಂದ್ರೆ ಅದಕ್ಕೆ ಒಳ್ಳೆ ಕಚ್ಚಾ ವಸ್ತುಗಳು ಬೇಕೇ ಬೇಕು. ಅದೇ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಗತ್ತಿನಲ್ಲಿ ಆ ಅತಿ ಮುಖ್ಯವಾದ ಕಚ್ಚಾ ವಸ್ತುನೇ ಡೇಟಾ. ಪ್ರತಿಯೊಂದು ಅಲ್ಗಾರಿದಮ್ಗೆ ಪವರ್ ಕೊಡೋದೇ ಇದು ಮತ್ತು ಇಡೀ ಬುದ್ಧಿಮತ್ತೆ ನಿಂತಿರೋದೇ ಇದರ ಮೇಲೆ. ಈ ಒಂದು ನಂಬರ್ ಇದೆಯಲ್ಲ, ಇದು ಇಡೀ ಕಥೆಯನ್ನೇ ಹೇಳುತ್ತೆ. 90% ಅಂದ್ರೆ ದೊಡ್ಡ ಕಂಪನಿಗಳಲ್ಲಿರೋ ಬಹುತೇಕ ಡೇಟಾ ಅನ್ಸ್ಟ್ರಕ್ಚರ್ಡ್ ಆಗಿರುತ್ತೆ. ಇದೊಂದು ರೀತಿ ಅಸ್ತವ್ಯಸ್ತವಾಗಿರೋ ಮಾಹಿತಿಯ ಸಾಗರ ಇದ್ದಾಗೆ. ಆದರೆ ಇದೇ ಸಾಗರದಲ್ಲಿ ಅದ್ಭುತವಾದ ಒಳನೋಟಗಳು ಅಡಗಿವೆ ಮತ್ತು ಆಧುನಿಕ AI ತನ್ನ ನಿಜವಾದ ಶಕ್ತಿ ತೋರಿಸೋದೇ ಇಲ್ಲಿ. ಇಲ್ಲಿ ನೋಡಿ, ಡೇಟಾದಲ್ಲಿ ಎಷ್ಟು ವೈವಿಧ್ಯತೆ ಇದೆ ಅಂತ. ಒಂದ್ ಕಡೆ ಸ್ಟ್ರಕ್ಚರ್ಡ್ ಡೇಟಾ, ಅಂದ್ರೆ ಎಲ್ಲವೂ ಅಚ್ಚುಕಟ್ಟಾಗಿ ಟೇಬಲ್ಗಳಲ್ಲಿ ಜೋಡಿಸಿಟ್ಟಿರೋ ಮಾಹಿತಿ. ಇನ್ನೊಂದ್ ಕಡೆ ಅನ್ಸ್ಟ್ರಕ್ಚರ್ಡ್ ಡೇಟಾ. ನಿಜ ಹೇಳಬೇಕು ಅಂದ್ರೆ ಇದೇ ನಿಜವಾದ ಚಿನ್ನದ ಗಣಿ. ಇಮೇಲ್ಗಳು, ವಿಡಿಯೋಗಳು, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು, ಈ ತರಹದ ಗೊಂದಲದಂತಿರೋ ಮಾಹಿತಿಯನ್ನ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ AI ಕ್ರಾಂತಿಯ ಹಿಂದಿನ ನಿಜವಾದ ಶಕ್ತಿ. ಸರಿ, ನಮ್ಮ ಹತ್ರ ಕಚ್ಚಾ ವಸ್ತು ಸಿದ್ಧವಾಗಿದೆ. ಈಗ ಕಟ್ಟಡ ಕಟ್ಟೋಕೆ ಶುರು ಮಾಡೋ ಸಮಯ. ಆದ್ರೆ ಎಷ್ಟೇ ಒಳ್ಳೆ ಸಾಮಗ್ರಿಗಳಿದ್ರೂ ಅಡಿಪಾಯ ಗಟ್ಟಿ ಇಲ್ಲ ಅಂದ್ರೆ ಎಲ್ಲವೂ ವೇಸ್ಟ್ ಅಲ್ವಾ? AI ಜಗತ್ತಿನಲ್ಲಿ ಆ ಅಡಿಪಾಯನೇ Data Engineering, ಅಂದ್ರೆ ರಾ ಡೇಟಾವನ್ನ ಉಪಯೋಗಕ್ಕೆ ಬರೋ ವಸ್ತುವಾಗಿ ಪರಿವರ್ತಿಸೋ ಒಂದು ಬಹಳ ಮುಖ್ಯವಾದ ಪ್ರಕ್ರಿಯೆ. ಈ ಪೈಪ್ಲೈನ್ ಒಂದ್ ರೀತಿ ಫ್ಯಾಕ್ಟ್ರಿ ತರಾನೇ ಕೆಲಸ ಮಾಡುತ್ತೆ. ಗಲೀಜು ಗೊಂದಲದಿಂದ ಕೂಡಿರೋ ರಾ ಡೇಟಾವನ್ನ ತಗೊಂಡು ಅದನ್ನ ನಮ್ಮ ಮಷಿನ್ ಲರ್ನಿಂಗ್ ಮಾಡೆಲ್ಗಳಿಗೆ ಬೇಕಾದ ಕ್ಲೀನ್, ರೆಡಿ ಟು ಯೂಸ್ ಇಂಧನವನ್ನಾಗಿ ಪರಿವರ್ತಿಸುತ್ತೆ. ಈ ಸ್ಟೆಪ್ ಇಲ್ಲ ಅಂದ್ರೆ ಎಷ್ಟೇ ಪವರ್ಫುಲ್ ಅಲ್ಗಾರಿದಮ್ ಇದ್ರೂ ಅದು ಅಸಹಾಯಕ ಅಷ್ಟೇ. ಓಕೆ, ಈಗ ನಾವು ವಿಷಯದ ಹೃದಯ ಭಾಗಕ್ಕೆ ಬಂದಿದ್ದೀವಿ, ಫೀಚರ್ ಇಂಜಿನಿಯರಿಂಗ್. ಇದನ್ನ ಡೇಟಾ ಸೈನ್ಸ್ನ ಒಂದು ಕಲೆ ಅಂತಾನೆ ಕರೀತಾರೆ, ಯಾಕಂದ್ರೆ ನಿಜವಾದ ಮ್ಯಾಜಿಕ್ ನಡೆಯೋದೇ ಇಲ್ಲಿ. ಉದಾಹರಣೆಗೆ, ಮಾಡೆಲ್ಗೆ ಬರೀ ಹುಟ್ಟಿದ ದಿನಾಂಕ ಕೊಡೋ ಬದಲು ಅದರಿಂದ ವಯಸ್ಸು ಅನ್ನೋ ಒಂದು ಹೊಸ, ಹೆಚ್ಚು ಅರ್ಥಪೂರ್ಣ ಫೀಚರನ್ನ ಕ್ರಿಯೇಟ್ ಮಾಡೋದು. ಈ ಥರದ ಸ್ಮಾರ್ಟ್ ರೂಪಾಂತರಗಳೇ ಮಾಡೆಲ್ಗಳಿಗೆ ಆಳವಾದ ಪ್ಯಾಟರ್ನ್ಗಳನ್ನ ಗುರುತಿಸೋಕೆ ಹೆಲ್ಪ್ ಮಾಡೋದು. ಸರಿ, ಅಡಿಪಾಯ ರೆಡಿಯಾಗಿದೆ, ಅದಕ್ಕೆ ಬೇಕಾದ ಇಂಧನ ಕೂಡ ತಯಾರಾಗಿದೆ. ಈಗ ನಮ್ಮ ಯಂತ್ರದ ಹಾರ್ಟ್ ಅಂದ್ರೆ ಅದರ ಇಂಜಿನನ್ನ ಕೂರಿಸೋ ಸಮಯ. ಅದೇ ನಮ್ಮ ಲರ್ನಿಂಗ್ ಇಂಜಿನ್ಗಳು. ಇಲ್ಲಿ ಸರಿಯಾದ ಮಾಡೆಲನ್ನ ಆಯ್ಕೆ ಮಾಡೋದು ತುಂಬಾನೇ ಮುಖ್ಯ, ಯಾಕಂದ್ರೆ ಇದೇ ಡೇಟಾವನ್ನ ಪ್ರೊಸೆಸ್ ಮಾಡಿ ನಮ್ಗೆ ರಿಸಲ್ಟ್ ಕೊಡೋದು. ನಮ್ಮ ಮುಂದಿರೋ ಮೊದಲ ದೊಡ್ಡ ಚಾಯ್ಸ್, ಟ್ರೆಡಿಷನಲ್ ಮಷೀನ್ ಲರ್ನಿಂಗ್ ಬೇಕಾ ಅಥವಾ ಡೀಪ್ ಲರ್ನಿಂಗ್ ಬೇಕಾ?
ಇಲ್ಲಿ ನೋಡೋ ಹಾಗೆ ಚಿಕ್ಕ ಸ್ಟ್ರಕ್ಚರ್ಡ್ ಡೇಟಾಗೆ ML best. ಇಲ್ಲಿ ಫೀಚರ್ಗಳನ್ನ ನಾವೇ ಮ್ಯಾನ್ಯುವಲ್ ಆಗಿ ಸೆಲೆಕ್ಟ್ ಮಾಡಬೇಕು. ಆದರೆ ಡೀಪ್ ಲರ್ನಿಂಗ್ ಇದೆಯಲ್ಲ, ಅದೊಂದು ಸೂಪರ್ ಪವರ್ ಇದ್ದ ಹಾಗೆ. ದೊಡ್ಡ ದೊಡ್ಡ ಅನ್ಸ್ಟ್ರಕ್ಚರ್ಡ್ ಡೇಟಾದಿಂದ ತಾನಾಗೆ ಕಲಿಯುತ್ತೆ. ಆದರೆ ಇದಕ್ಕೆ ತುಂಬಾನೇ ಜಾಸ್ತಿ ಕಂಪ್ಯೂಟಿಂಗ್ ಪವರ್ ಬೇಕಾಗುತ್ತೆ. ಅತ್ಯಂತ ಕಾಮನ್ ಆಗಿರೋ ವಿಧಾನದಿಂದ ಶುರು ಮಾಡೋಣ, Supervised Learning. ಇದನ್ನ ಸಿಂಪಲ್ ಆಗಿ ಹೇಳಬೇಕು ಅಂದ್ರ ಆನ್ಸರ್ ಕೀ ಇಟ್ಕೊಂಡು ಎಕ್ಸಾಮ್ಗೆ ಓದಿದ ಹಾಗೆ. ಮಾಡೆಲ್ಗೆ ಲೇಬಲ್ ಮಾಡಿರೋ ಡೇಟಾವನ್ನ ಕೊಡ್ತೀವಿ. ಉದಾಹರಣೆಗೆ, ಇದು ಬೆಕ್ಕಿನ ಫೋಟೋ, ಇದು ನಾಯಿ ಫೋಟೋ ಅಂತ ಹೇಳಿ ಟ್ರೈನ್ ಮಾಡ್ತೀವಿ. ಆಮೇಲೆ ಅದು ಹೊಸ ಫೋಟೋಗಳನ್ನ ತಾನಾಗೆ ಗುರ್ತಿಸೋಕೆ ಕಲಿಯುತ್ತೆ. ಹಾಗಾದ್ರೆ ನಮ್ಮ ಹತ್ರ ಆನ್ಸರ್ ಕೀನೇ ಇಲ್ಲ ಅಂದ್ರೆ ಏನ್ ಮಾಡೋದು? ಅಲ್ಲೇ ಅನ್ಸೂಪರ್ವೈಸ್ಡ್ ಲರ್ನಿಂಗ್ ಹೆಲ್ಪ್ಗೆ ಬರೋದು. ಇದು ಹೇಗಪ್ಪ ಅಂದ್ರೆ, ಯಾರಿಗಾದ್ರೂ ಒಂದು ದೊಡ್ಡ ಬಾಕ್ಸ್ ತುಂಬ ಲೆಗೋ ಬ್ಲಾಕ್ಸ್ಗಳನ್ನ ಕೊಟ್ಟು ಇದರಲ್ಲಿ ಏನಾದರೂ ಇಂಟ್ರೆಸ್ಟಿಂಗ್ ಆಗಿರೋ ಪ್ಯಾಟರ್ನ್ ಹುಡುಕು ಅಂತ ಹೇಳ್ದ ಹಾಗೆ ಯಾವುದೇ ಇನ್ಸ್ಟ್ರಕ್ಷನ್ ಕೊಡದೆ ಮಾಡೆಲ್ ತಾನಾಗಿಯೇ ಡೇಟಾದಲ್ಲಿರೋ ಗುಪ್ತ ರಚನೆಗಳನ್ನ ಕಂಡುಹಿಡಿಬೇಕು. ಉದಾಹರಣೆಗೆ, ಕಸ್ಟಮರ್ಸ್ ಖರೀದಿ ಮಾಡೋ ರೀತಿಯನ್ನ ನೋಡಿ ಅವರನ್ನ ಬೇರೆ ಬೇರೆ ಗ್ರೂಪ್ಗಳಾಗಿ ಮಾಡೋದು. ಕೊನೆಯದಾಗಿ ರೀಇನ್ಫೋರ್ಸ್ಮೆಂಟ್ ಲರ್ನಿಂಗ್. ಇದು ಟ್ರಯಲ್ ಅಂಡ್ ಎರರ್ ಮೂಲಕ ಕಲಿಯೋದು, ಒಂದು ರೀತಿ ನಾಯಿಗೆ ಟ್ರೈನಿಂಗ್ ಕೊಟ್ಟ ಹಾಗೆ. ಇಲ್ಲಿ ಏಜೆಂಟ್ ಅಂತ ಒಂದು ಸಿಸ್ಟಮ್ ಇರುತ್ತೆ. ಅದು ಒಂದು ಪರಿಸರದಲ್ಲಿ ಕೆಲಸ ಮಾಡುತ್ತೆ. ಅದು ಮಾಡೋ ಒಳ್ಳೆ ಕೆಲಸಗಳಿಗೆ ರಿವಾರ್ಡ್ ಸಿಗುತ್ತೆ, ತಪ್ಪುಗಳಿಗೆ ಪೆನಾಲ್ಟಿ. ಇದ್ರಿಂದ ನಿಧಾನವಾಗಿ ಅತಿ ಹೆಚ್ಚು ರಿವಾರ್ಡ್ ಪಡ್ಕೊಳ್ಳೋಕೆ ಬೆಸ್ಟ್ ಸ್ಟ್ರಾಟಜಿ ಯಾವುದು ಅಂತ ಕಲಿಯುತ್ತೆ. ಸರಿ, ಇಲ್ಲಿಯವರೆಗೂ ನಾವು ಈ ಪಝಲ್ನ ಬೇರೆ ಬೇರೆ ಪೀಸ್ಗಳನ್ನ ನೋಡಿದ್ವಿ. ಈಗ ಒಂದು ಸ್ಟೆಪ್ ಹಿಂದೆ ಹೋಗಿ ಇದೆಲ್ಲ ಹೇಗೆ ಒಟ್ಟಿಗೆ ಸೇರಿ ಒಂದು ಕಂಪ್ಲೀಟ್ ಸಿಸ್ಟಮ್ ಆಗಿ ಕೆಲಸ ಮಾಡುತ್ತೆ ಅಂತ ನೋಡೋಣ. ಅಂದ್ರೆ ಒಂದು ಮಷೀನ್ ಲರ್ನಿಂಗ್ ಪ್ರಾಜೆಕ್ಟ್ನ ಸಂಪೂರ್ಣ ಜೀವನಚಕ್ರ, ಐಡಿಯಾದಿಂದ ಹಿಡಿದು ರಿಯಾಲಿಟಿ ಆಗೋವರೆಗೂ. ಈ ಚಿತ್ರ ಇಡೀ ಜರ್ನಿಯನ್ನ ತೋರಿಸುತ್ತೆ ನೋಡಿ. ಮೊದಲು ಬಿಸ್ನೆಸ್ ಪ್ರಾಬ್ಲಮ್ ಏನು ಅಂತ ಅರ್ಥ ಮಾಡ್ಕೊಡೋದು, ಆಮೇಲೆ ಡೇಟಾ ಕಲೆಕ್ಟ್ ಮಾಡಿ ರೆಡಿ ಮಾಡೋದು, ಮಾಡೆಲ್ ಟ್ರೈನ್ ಮಾಡೋದು, ಮತ್ತೆ ಅದನ್ನ ಕಾರ್ಯರೂಪಕ್ಕೆ ತರೋದು. ಆದರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಮಾಡೆಲ್ ಡಿಪ್ಲಾಯ್ ಆದ್ಮೇಲೆ ಅದನ್ನ ಸತತವಾಗಿ ಮಾನಿಟರ್ ಮಾಡಬೇಕು. ಯಾಕಂದ್ರೆ ಡೇಟಾ ಡ್ರಿಫ್ಟ್ ಅಂತ ಆಗ್ಬೋದು. ಅಂದ್ರೆ ರಿಯಲ್ ವರ್ಲ್ಡ್ ಡೇಟಾ ಬದಲಾದಾಗ ನಮ್ಮ ಮಾಡೆಲ್ನ ಪರ್ಫಾರ್ಮೆನ್ಸ್ ಕಡಿಮೆ ಆಗ್ಬೋದು. ಅದನ್ನ ತಡೆಯಕ್ಕೆ ಈ ಮಾನಿಟರಿಂಗ್ ತುಂಬಾನೇ ಮುಖ್ಯ. ಇಷ್ಟೆಲ್ಲ ದೊಡ್ಡ ರಚನೆಯನ್ನ ನಿರ್ಮಿಸ್ಬೇಕು ಅಂದ್ರೆ ನಮ್ಗೆ ಅದಕ್ಕೆ ತಕ್ಕ ಹಾಗೆ ಸರಿಯಾದ ಟೂಲ್ಸ್ ಕೂಡ ಬೇಕು. ಸೊ 2026ರಲ್ಲಿ AI ಮತ್ತು ML ಎಕ್ಸ್ಪರ್ಟ್ಗಳು ಬಳಸೋ ಅತ್ಯಗತ್ಯ ಟೂಲ್ ಕಿಟ್ ಯಾವುದು ಅಂತ ನೋಡೋಣ. ಈ ಟೆಕ್ ಸ್ಟ್ಯಾಕ್ನ ಫೌಂಡೇಶನ್ ಪೈಥಾನ್. ಇದು ಡೇಟಾ ಸೈನ್ಸ್ನ ಯೂನಿವರ್ಸಲ್ ಲ್ಯಾಂಗ್ವೇಜ್. ಮಾಡೆಲ್ಗಳನ್ನು ಬಿಲ್ಡ್ ಮಾಡೋಕೆ PyTorch, ಟೆನ್ಸರ್ಫ್ಲೋ ತರಹದ ಪವರ್ಫುಲ್ ಫ್ರೇಮ್ವರ್ಕ್ಗಳಿವೆ. ಡೇಟಾವನ್ನ ಸ್ನೋಫ್ಲೇಕ್ ಅಥವಾ ಅಮೆಜಾನ್ S3 ನಂತಹ ಮಾಡರ್ನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸ್ಟೋರ್ ಮಾಡ್ತೀವಿ. ಡಾಕರ್, ಕ್ಯೂಬರ್ನೆಟೀಸ್ ತರಹದ ಟೂಲ್ಸಿಂದ ನಮ್ಮ ಮಾಡೆಲ್ಗಳನ್ನು ದೊಡ್ಡ ಸ್ಕೇಲ್ನಲ್ಲಿ ಡಿಪ್ಲಾಯ್ ಮಾಡೋದು ಸುಲಭ ಆಗುತ್ತೆ. ಮತ್ತು ನಾವು ಮಾಡೋ ಎಲ್ಲ ಎಕ್ಸ್ಪೆರಿಮೆಂಟ್ಗಳನ್ನು ಟ್ರ್ಯಾಕ್ ಮಾಡೋಕೆ MLflow ನಂತಹ ಟೂಲ್ಸ್ ಹೆಲ್ಪ್ ಮಾಡ್ತವೆ. ಹಾಗಾದ್ರೆ ನಮ್ಮತ್ರ ಈಗ ಒಂದು ಬ್ಲೂ ಪ್ರಿಂಟ್ ಇದೆ, ಅದಕ್ಕೆ ಬೇಕಾದ ಟೂಲ್ಸ್ ಕೂಡ ಇದೆ. ನೋಡಿ, ಈ ರಚನೆಯನ್ನ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ಕೇವಲ ಟೆಕ್ನಾಲಜಿ ಬಗ್ಗೆ ತಿಳ್ಕೊಳ್ಳೋದಲ್ಲ, ಇದು ನಮ್ಮ ಮುಂದೆ ಇರೋ ಕಠಿಣ ಸಮಸ್ಯೆಗಳನ್ನ ಪರಿಹರಿಸೋ ನಮ್ಮ ಸಾಮರ್ಥ್ಯವನ್ನೇ ಅನ್ಲಾಕ್ ಮಾಡಿದ ಹಾಗೆ. ಸೊ ಈಗ ನಮ್ಮ ಮುಂದಿರೋ ಮುಖ್ಯ ಪ್ರಶ್ನೆ ಅಂದ್ರೆ, ಬುದ್ಧಿಮತ್ತೆಯ ಈ ನೀಲನಕ್ಷೆ ನಮ್ಮ ಕೈಯಲ್ಲಿರುವಾಗ ನಾವು ಏನನ್ನ ನಿರ್ಮಿಸಲು ಹೊರಟಿದ್ದೇವೆ?